ಪ್ರೀತಿ ಹೆಸರಲ್ಲಿ ಅದೆಷ್ಟೋ ತ್ಯಾಗಗಳನ್ನ ನೋಡಿದ್ದೇವೆ. ಆದ್ರೆ ಪ್ರೀತಿಸಿದ ಪ್ರಿಯತಮೆಯನ್ನ ನಡು ರಸ್ತೆಯಲ್ಲಿ ಭೀಕರವಾಗಿ ಹತ್ಯೆ ಮಾಡಿದ ಸೈಕೋ ಪ್ರೇಮಿಯ ಕತೆ ಇದು. ಅವರಿಬ್ಬರದ್ದು ಒಂದೇ ಊರು, ಒಂದೇ ಕೇರಿ, ಒಂದೇ ಬೀದಿ. ಬಾಲ್ಯದ ಗೆಳತಿ ಹಿಂದೆ ಪ್ರೀತ್ಸೆ ಪ್ರೀತ್ಸೆ ಅಂತ ಹಿಂದೆ ಬಿದ್ದಿದ್ದ. ಪ್ರೀತಿಯನ್ನ ನಿರಾಕರಿಸಿದಕ್ಕೆ ನಡು ರಸ್ತೆಯಲ್ಲಿ ಬರ್ಬರವಾಗಿ ಹತ್ಯೆ ಮಾಡಿದ್ದ ಸೈಕೋ ಪ್ರೇಮಿ. ಏನಿದು ಸೈಕೋಪಾತ್ನ ವಿಕೃತ ಲವ್ ಸ್ಟೋರಿ ಅಂತೀರಾ? ಈ ಸ್ಟೋರಿ ನೋಡಿ.
ಸ್ಥಳ ಮೈಸೂರಿನ ಕೃಷ್ಣಮೂರ್ತಿಪುರಂ. ಅಂದು ಶುಕ್ರವಾರ. ಕೈಯಲ್ಲಿ ಚಾಕು, ವಿಷದ ಬಾಟಲಿ, ಮಚ್ಚು, ಹಗ್ಗ. ಮೈಸೂರಿನ ಕೃಷ್ಣಮೂರ್ತಿಪುರಂನ ಮನೆಯ ಮುಂಭಾಗದ ರಂಗೋಲಿ ಜಳ ಜಳನೆ ಸುರಿದ ರಕ್ತದಿಂದ ಅಳಸಿತ್ತು. ಸೈಕೋ ಪ್ರೇಮಿಯೊಬ್ಬ ಮಠಮಠ ಮಧ್ಯಾಹ್ನ ಪ್ರೀತಿ ನಿರಾಕರಿಸಿದಕ್ಕೆ ಮಚ್ಚಿನಿಂದ ಹಲ್ಲೆ ಮಾಡಿ ತಾನು ಪ್ರೀತಿಸುತ್ತಿದ್ದವಳ ಪ್ರಾಣ ಪಕ್ಷಿಯನ್ನೇ ತೆಗೆದುಬಿಟ್ಟ. ಅವರಿಬ್ಬರದ್ದು ಒಂದೇ ಊರು, ಒಂದೇ ಬೀದಿ. ಬಾಲ್ಯದಿಂದ ಒಟ್ಟಿಗೆ ಬೆಳೆದವರು. ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಎಲೆಕೆರೆ ಗ್ರಾಮದ ಊರಿನವರು. ಇವನಿಗೆ ಅವಳು ಅಂದ್ರೆ ಪಂಚಪ್ರಾಣ. ಪ್ರೀತ್ಸೆ ಪ್ರೀತ್ಸೆ ಅಂತ ಅವಳ ಹಿಂದೆ ಬಿದ್ದಿದ್ದ. ಪ್ರೀತಿಯನ್ನ ನಿರಾಕರಿಸಿದ್ದಕ್ಕಾಗಿ ಅವಳ ಪ್ರಾಣವನ್ನೇ ತೆಗೆದುಬಿಟ್ಟ ಈ ಸೈಕೋ ಲವರ್. ಮನೆಯ ಮುಂದೆ ಬಿಟ್ಟಿದ್ದ ರಂಗೋಲಿಯನ್ನ ಅಳಸಿ ಹಾಕಿದ ರಕ್ತದ ಕಲೆಗಳು, ಪಕ್ಕದಲ್ಲೇ ಬಿದ್ದಿರುವ ಹಗ್ಗ, ವಿಷದ ಬಾಟಲಿ ಮತ್ತು ಮಾರಕಾಸ್ತ್ರಗಳು. ಆತಂಕದಲ್ಲಿ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡ್ತಾ ನಿಂತಿರುವಂತಹ ಜನರು. ಈ ದೃಶ್ಯ ಕಂಡು ಬಂದಿದ್ದು ಮೈಸೂರಿನ ಕೃಷ್ಣಮೂರ್ತಿಪುರಂನಲ್ಲಿ. ಈ ಫೋಟೋದಲ್ಲಿ ಕ್ಯಾಪ್ ಹಾಕಿಕೊಂಡು ಮಹಿಳೆಯ ಪಕ್ಕ ಸೆಲ್ಫಿಗೆ ಪೋಸ್ ಕೊಟ್ಟಿರುವ ಈ ಸೈಕೋ ಹೆಸರು ಅಭಿಷೇಕ್. ಅಭಿಷೇಕ್ ಮೂಲತಃ ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಎಲೆಕೆರೆ ಗ್ರಾಮದವನು. ಅದೇ ಗ್ರಾಮದ ಅದೇ ಊರಿನ ತನ್ನ ಬಾಲ್ಯದ ಗೆಳತಿ ಪೂರ್ಣಿಮಾನನ್ನ ಬಹಳ ವರ್ಷಗಳಿಂದ ಪ್ರೀತಿಸ್ತಾ ಇದ್ದ. ಅದು ಹುಚ್ಚನ ಹಾಗೆ. ಆದ್ರೆ ಪ್ರಾರಂಭದಲ್ಲಿ ಅಭಿಷೇಕ್ನ ಪ್ರೀತಿಯನ್ನ ನಿರಾಕರಿಸುತ್ತಾಳೆ ಶಿಕ್ಷಕಿ ಪೂರ್ಣಿಮಾ. ಆದರೂ ಬೆಂಬಿಡದ ಅಭಿಷೇಕ್ ನನ್ನನ್ನ ಪ್ರೀತಿಸುವಂತೆ ಪ್ರೀತ್ಸೆ ಪ್ರೀತ್ಸೆ ಅಂತ ದುಂಬಾಳು ಬೀಳ್ತಾನೆ. ಅಭಿಷೇಕ್ನ ಹುಚ್ಚನ ಪ್ರೀತಿಯ ಆಟಕ್ಕೆ ಮನಸೋತು ಪೂರ್ಣಿಮಾ ಒಪ್ಪಿಕೊಳ್ಳುತ್ತಾಳೆ. ಮನೆಯವರ ಜೊತೆ ಅಭಿಷೇಕ್ ಪ್ರೀತಿಯ ಬಗ್ಗೆ ಹೇಳ್ತಾಳೆ. ಆದ್ರೆ ಮನೆಯವರು ಅಭಿಷೇಕ್ನನ್ನ ನಿರಾಕರಿಸ್ತಾರೆ.
ಅವ್ರಿಗೆ ಭಾವ ಆಗಬೇಕು, ಮೊದಲನೇ ಅಕ್ಕನ ಗಂಡ. ಅವರು ಮೈಸೂರಲ್ಲಿ ಕೆಲಸ ಮಾಡ್ತಿದ್ದಿದ್ದು. ಪಾಂಡವಪುರದಿಂದ ಅಲ್ಲಿಂದ ದಿನ ಬರ್ತಿದ್ದರು. ಆಗಲೇ ಹತ್ತು ಹದಿನೈದು ವರ್ಷದಿಂದ ಮಾಡ್ತಿದ್ದಾರೆ, ಅಪ್ ಆ್ಯಂಡ್ ಡೌನೇ ಮಾಡ್ತಿರೋದು. ಘಟನೆ ಅದೇ ನಿನ್ನೆ ಮೂರುವರೆ ನಾಲ್ಕು ಗಂಟೆಯಲ್ಲಿ ಮನೆ ಶಾಲೆ ಮುಗಿಸ್ಕೊಂಡು ಮನೆಗೆ ಹೊರಡ್ಬೇಕಾದ್ರೆ ಏನೋ ಮಾತಾಡ್ಬೇಕಂತ ಕರೆದು ಗಲಾಟೆಯಾಗಿ ಚುಚ್ಚಿ, ನಮಗೂ ಸರಿ ಮಾಹಿತಿಗಳಿಲ್ಲ.
ಹ್ಮ್.
ಅಲ್ಲಿ ಶಾಲೆಗಳಿರೋ ಪ್ರಕಾರ ಅವರು ಅವ್ರಿಗೂ ಗೊತ್ತಿಲ್ಲ. ಅವ್ರು ಹೋಗಿ ನೋಡೋಷ್ಟ್ರಲ್ಲಿ ಅಲ್ಲೇ ಅದೇ ಊರು, ನಮ್ಮ ಅದೇ ಗ್ರಾಮದವನು.
ಅದೇ ಸೇಮ್ ಗ್ರಾಮದ.
ಹ್ಞೂ ಫ್ರೆಂಡ್ಸು ಕ್ಲಾಸ್ಮೇಟು ಎಲ್ಲ ಒಂದೇ
ಹೇಗೆ? ಹಾಂ ಹಾಂ ಹಾಂ.
ಇವ್ರಿಗೆ ಮದುವೆ ಆಗಿರಲಿಲ್ಲ.
ಊರಿನವರಲ್ವ. ಇಲ್ಲ ಇಲ್ಲ, ಮದುವೆ ಇಲ್ಲ.
ಅಂದರೆ ಮದುವೆ ಆಗ ಆದ ಆದ್ಮೇಲೆ.
ಅದೇ ಮದುವೆ ಆಗು ಅನ್ನೋ ರೀತಿಯಲ್ಲಿ ಪೀಡಿಸ್ತಾ ಇದ್ದ.
ಹ್ಞೂ ಹಾಂ
ಇವು ಬೇಡ, ಇಷ್ಟ ಇಲ್ಲ. ಹಂಗೂ ಮಿತಿ ಮೀರಿ ಜಾಸ್ತಿ ಟಾರ್ಚರ್ ಆದಾಗ ಮನೆಯವ್ರನ್ನ ಕೇಳಿ ಅಂದಾಗ ನಾವು ಮನೆಯವ್ರನ್ನೆಲ್ಲ ಕೋ ಕೇಳಿದ ಮೇಲೂ ನಮಗೂ ಯಾರಿಗೂ ಇಷ್ಟ ಇಲ್ಲ, ಬೇಡ ಅಂತ ಕ ಇದು ಮಾಡ ಅಂತ ಹೇಳಿದ್ಮೇಲೆ
ಹ್ಞೂ ಹ್ಞೂ. ಅಂದರೆ ಮನೆ ಪ್ರ ಮದುವೆ ಪ್ರಸ್ತಾಪ ಮನೆ ತನಕನೂ ಬಂತು.
ಬಂದಿತ್ತು ಮನೆಗೆ.
ಕೊಟ್ಟಿದ್ದೀರಾ ಏನು?
ಈಗ ಅದು ಮಾಮೂಲಿ ಪ್ರೊಸೀಜರ್ ಆಗಿದೆಯಲ್ಲ, ಆಗುತ್ತೆ ಅದು.
ಓಕೆ, ಅಂದರೆ
ಅವ್ರನ್ನೇನಾದ್ರು ನೋಡಿದ್ರ ಸರ್ ನೀವು ಅಷ್ಟು ದಿನದಿಂದ? ಅವರು ನಿಮ್ಮ ಫ್ಯಾಮಿಲಿಯಲ್ಲಿ ಏನಾದ್ರು ನೋಡಿದ್ರಾ?
ಇಲ್ಲ, ಮಾಮೂಲಿ ಊರಿನವರಲ್ವ, ಎಲ್ಲ ಸಿಕ್ತಾಗ ನೋಡಿರ್ಬೋದು ಅಷ್ಟೇ. ಇಲ್ಲ ಇಲ್ಲ, ಶಾಲೆ ಅದು. ಶಾಲೆಯಿಂದ ಮನೆಗೆ ಹೊರಡ್ಬೇಕಾರೆ, ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೊರಡ್ಬೇಕಾರೆ ಅಲ್ಲಿ ಟೈಲರಿಂಗ್ ಭಾಗದಲ್ಲಿ ಸೂಪರ್ವೈಸರ್ ಏನೋ ಮೇಲ್ವಿಚಾರಕ್ಕಾಗಿ.
ಹ್ಞೂ, ಅಂದರೆ ರೋಡ್ ಮಧ್ಯೆ. ಹಾಂ.
ಅಂದ್ರೆ ಚಿಕ್ಕ ವಯಸ್ಸಿಂದ ಪರಿಚಯ, ಪರಸ್ಪರ ಪ್ರೀತಿಸ್ತಾ ಇದ್ರು ಅಂತ ಹೇಳ್ತೀರಿ. ಯಾಕೆ ಮದುವೆಗೆ ಯಾಕೆ ನಿರಾಕರಿಸಿದ್ರು?
ಇಲ್ಲ, ಆ ಥರ ಏನಿಲ್ಲ.
ಹ್ಮ್.
ಸ್ನೇಹ ಸ್ನೇಹ ಅಷ್ಟೇ. ಸ್ನೇಹ ಅದನ್ನು ಅವನ್ನ ಕೇಳ್ಕೊಂಡಿದ್ದಾನೆ, ಅದಿಲ್ಲ ಅಂತ ಅಂದಮೇಲೆ ಇದು ಅತಿರೇಕಕ್ಕೆ ಹೋಗಿ.
ಮನೆಯವರ ಮಾತನ್ನ ಧಿಕ್ಕರಿಸಿ ಮದುವೆಗೆ ಒಪ್ಪದ ಪೂರ್ಣಿಮಾ ಅಭಿಷೇಕ್ನನ್ನ ಅವಾಯ್ಡ್ ಮಾಡ್ತಾಳೆ. ಆದ್ರೆ ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪೂರ್ಣಿಮಾಳನ್ನ ಪ್ರೀತಿಸ್ತಾ ಇದ್ದ ಅಭಿಷೇಕ್ ಹುಚ್ಚನಾಗ್ತಾನೆ. ಪೂರ್ಣಿಮಾಗೆ ಕೊಡಬಾರದ ಚಿತ್ರಹಿಂಸೆಯನ್ನ ಕೊಡ್ತಾನಂತೆ. ಇದರಿಂದ ಬೇಸತ್ತಂತಹ ಪೂರ್ಣಿಮಾ ಹದಿನೈದು ದಿನಗಳ ಹಿಂದೆ ವಿಷ ಸೇವಿಸಿ ಆತ್ಮಹತ್ಯೆಗೂ ಕೂಡ ಪ್ರಯತ್ನ ಮಾಡಿದ್ಲಂತೆ. ಪೂರ್ಣಿಮಾ ಮನೆಯವರು ಆಕೆಯನ್ನ ಬದುಕಿಸಿಕೊಂಡು ಮತ್ತೊಮ್ಮೆ ಅಭಿಷೇಕ್ಗೆ ವಾರ್ನಿಂಗ್ ಮಾಡಿದ್ದಾರೆ. ಇದರಿಂದ ಕೋಪಿತಗೊಂಡಂತಹ ಅಭಿಷೇಕ್ ಆಕೆಯ ಶಾಲೆಯ ಮುಂದೆ ಬಂದು ಗಲಾಟೆ ಮಾಡಿದ್ದಾನೆ. ನಂತರ ಶಾಲೆ ಮುಗಿಸಿ ಮನೆಗೆ ತೆರಳುವ ವೇಳೆ ಪೂರ್ಣಿಮಾನನ್ನ ಅಟ್ಯಾಕ್ ಮಾಡಿದ್ದಾನೆ. ನನ್ನ ಜೊತೆ ತಂದಿರುವಂತಹ ವಿಷದ ಬಾಟಲಿ, ಹಗ್ಗ, ಚಾಕು ಮತ್ತು ಕುಡುಗೋಲುಗಳನ್ನ ತೆಗೆದಿದ್ದಾನೆ. ಈಗಲಾದ್ರೂ ನನ್ನ ಪ್ರೀತಿಯನ್ನ ಒಪ್ಪಿಕೋ ಅಥವಾ ನಾನು ವಿಷ ಕುಡಿಯುತ್ತೇನೆ ಎಂದು ಹೆದರಿಸಿದ್ದಾನೆ. ಇದ್ಯಾವುದಕ್ಕೂ ಒಪ್ಪದ ಪೂರ್ಣಿಮಾಳನ್ನ ಏಕಾಏಕಿ ತಾನು ತಂದಿದ್ದ ಕುಡುಗೋಲಿನಿಂದ ಹೊಟ್ಟೆ ಭಾಗಕ್ಕೆ ಮತ್ತು ತಲೆಯ ಭಾಗಕ್ಕೆ ಹೊಡೆದಿದ್ದಾನೆ. ಇಷ್ಟಕ್ಕೆ ಸುಮ್ಮನಾಗದ ಅಭಿಷೇಕ್ ರಕ್ತದ ಮಡುವಿನಲ್ಲಿ ನರಳ್ತಾ ಇದ್ದಂತಹ ಪೂರ್ಣಿಮಾ ಕತ್ತಿಗೆ ತಾಳಿ ಕಟ್ಟಿದ್ದಾನೆ ಮತ್ತು ತಾಳಿಯ ಜೊತೆ ಸೆಲ್ಫಿ ಕೂಡ ತೆಗೆದುಕೊಂಡಿದ್ದಾನೆ ಈ ಸೈಕೋ ಪ್ರೇಮಿ.
ಸರ್, ನಾವು ಪಬ್ಲಿಕ್ಕು ಸ್ಕೂಲಿಂದ ಕರ್ಕೊಂಡು ಮಗು ಕರ್ಕೊ ಹೋಗ್ತಿದ್ದೆ. ಒಂದು ಹುಡುಗ ಹುಡುಗಿ ಕೂತಿದ್ದಾರೆ, ಏನೋ ಆಕ್ಸಿಡೆಂಟ್ ಆಗಿರ್ಬೇಕು ಅಂತ ನೋಡೋಣ ಅಂತ ನಾನು ಬಂದೆ. ಅವಾಗ ಅಲ್ಲಿ ನೋಡಿದಾಗ ಬ್ಲಡ್ ಎಲ್ಲ ಹರಿದಿತ್ತು. ಏನಪ್ಪ ಏನಪ್ಪ ಅಂದೆ. ಏಯ್ ಹೋಗಿ ಹೋಗಿ ಅಂತ ರೇಗ್ದ. ಏ ಇದೇನಪ್ಪ ಏನಾಯ್ತು ಅಂದೆ. ಏ ಹೋಗಿ ಹೋಗಿ ಅಂತ ರೇಗ್ದ. ಏ ಏನಕ್ಕಪ್ಪ ಹೋಗು ಅಂತಿದ್ದೆ, ಏನಾದ್ರು ಬ್ಲಡ್ ಏನೋ ಅದು, ಏ ಯಾಕೋ ಅಂತ ರೇಗ್ದೆ ನಾನು. ಆವಾಗ ಆಯ್ತಾಯ್ತು ಆಂಬುಲೆನ್ಸ್ ಆಟೋ, ಏ ಆಂಬುಲೆನ್ಸ್ ಆಟೋ ಕರೀ ಅಂತ ಆಟೋ ಕರೆದಾಗ ಅವನಂದ, ಏ ಇನ್ನೂ ಪಲ್ಸ್ ಐತೆ ಸರ್, ದಯವಿಟ್ಟು ದಯವಿಟ್ಟು ಸರ್ ಸಾರ್ ಸಾರ್ ಅಂತ ಗೋಗಾರ್ದ. ಆಗ ಅವ್ರನ್ನ ಎತ್ತಿ ಆಟೋ ಹಾಕಿದ್ವಿ. ಅವನು ಆಟೋ ಜೊತೆಗೆ ಹೋದ, ಅವನು ಆಟೋ ಜೊತೆಗೆ ಹೋದ. ಸ ಮೂರು ಮುಕ್ಕಾಲು ಫಾರ್ಟಿ ಪ್ಲಸ್ ಇಬ್ರಿಗೂ ಇಬ್ರಿಗೂ ಫಾರ್ಟಿ ಪ್ಲಸ್. ಆಗ ಆಮೇಲೆ ಅವರು ಆಟೋ ಹಾಕೊಂಡು ಹೋದ್ಮೇಲೆ ನೋಡಿದ್ರೆ ಅಲ್ಲಿ ಪಾಯ್ಸನ್ ರೋಗರ್ ಇದೆ, ಬಾಟ್ಲಿದೆ, ಹಗ್ಗ ಇದೆ, ಚಾಕು ಮಚ್ಚು ಎಲ್ಲ ಇಲ್ಲೇ ಇಟ್ಟವನೆ.
ಇಷ್ಟೆಲ್ಲ ಅವಾಂತರ ಮಾಡಿದ ಮೇಲೆ ಆಕೆಯ ಫೋನಿನಲ್ಲಿ ಸ್ಟೇಟಸ್ ಹಾಕಿ ಸಂಬಂಧಿಕರಿಗೆಲ್ಲ ಫೋಟೋ ಶೇರ್ ಮಾಡಿ ಫೋನ್ ಅನ್ನ ಸ್ವಿಚ್ ಆಫ್ ಮಾಡಿ ಬಳಿಕ ಎಸ್ಕೇಪ್ ಆಗಿ ಕುಶಾಲನಗರಕ್ಕೆ ತೆರಳಿದ್ದಾನೆ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಪೂರ್ಣಿಮಾ ಚಿಕಿತ್ಸೆ ಫಲಕಾರಿಯಾಗದೆ ಪ್ರಾಣ ಬಿಟ್ಟಿದ್ದಾಳೆ. ಈ ಮಧ್ಯೆ ಪರಾರಿಯಾಗಿದ್ದ ಅಭಿಷೇಕ್ನನ್ನ ಲಕ್ಷ್ಮೀಪುರಂ ಪೊಲೀಸರು ಬಂಧಿಸಿ ವಿಚಾರಣೆ ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಸತೀಶ್ ರವಿ ಜೊತೆ Chandan Balram, crime bureau, Indian T V.